ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋ ಮಾಡ್ತಾಯಿದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ಏನಪ್ಪ ವಿಷಯ ಅಂದರೆ, ಶರ್ಟು ಯಾವ ಥರ ಹೊಲಿಯೋದು ಸುಲಭವಾಗಿ ಅಂತ ತೋರಿಸ್ತಾ ಇದ್ದೀನಿ ನಾನು. ಅವರು ಬ್ಲೌ ಶರ್ಟ್ನ ಉದ್ದ ಇಪ್ಪತ್ತ್ಮೂರು ಕೊಟ್ಟಿದ್ದಾರೆ, ಭುಜ ಹದಿನಾಲ್ಕು ಕೊಟ್ಟಿದ್ದಾರೆ, ಚೆಸ್ಟ್ ಬಂದು ಇಪ್ಪತ್ತ್ನಾಲ್ಕು ಇಪ್ಪತ್ತಾರು ಕೊಟ್ಟಿದ್ದಾರೆ. ನಾನು ಇಪ್ಪತ್ತೆರಡಕ್ಕೆ ಉದ್ದಾನ ಎರಡು ಇಂಚು ಎಕ್ಸ್ಟ್ರಾ ತಗೊಳ್ತೀನಿ. ಮೇಲ್ಗಡೆ ಶೋಲ್ಡರ್ ಅಟ್ಯಾಚಿಂಗಿಗೆ ಮತ್ತು ಕೆಳಗಡೆ ಫೋಲ್ಡಿಂಗ್ ಅಟ್ಯಾಚ್ ಮಾಡ್ಕೊಳ್ತೀನಿ. ಚೆಸ್ಟ್ ಬಂದು ಇಪ್ಪತ್ತಾರು ಇದೆ, ಇಪ್ಪತ್ತಾರಲ್ಲೇ ನಾಲ್ಕು ಭಾಗ ಮಾಡ್ಕೊಳ್ತೀನಿ. ಹದಿಮೂ ಎರಡು ಭಾಗ ಮಾಡಿಕೊಂಡ್ರೆ ಹದಿಮೂರು, ಆರೂವರೆ ಆಗುತ್ತೆ. ಆರೂವರೆಗೆ ಒಂದು ಇಂಚ್ ಎಕ್ಸ್ಟ್ರಾ ಸೇರಿಸ್ಕೊತೀನಿ. ಏಳುವರೆ ತೊಗೊಂಡು ಮಾರ್ಕ್ ಮಾಡಿಕೊಂಡು ಒಂದು ಇಂಚ್ ಎಕ್ಸ್ಟ್ರಾ ತೊಗೊಳ್ತೀನಿ ನಾನು. ಇದು ನೋಡಿ, ಇದು ಶರ್ಟ್ ಕ್ಯಾನ್ವಾಸ್ ಅಂತಲೇ ಬರುತ್ತೆ. ಇದು ಕಾಜಾ ಬಟನ್ ಹಾಕೋಕ್ಕೆ ತುಂಬ ತೆಳ್ಳ ಇರುತ್ತೆ. ಇದು ಒಂಥರ ಪೇಪರ್ ಥರ ಇರುತ್ತೆ ಇದು. ಅದು ನನ್ನ ಶಾಪಲ್ಲೇ ಇತ್ತು, ಅದನ್ನು ತೊಗೊಂಡು ನೋಡಿ ಇದು ಒಂದು ಇಂಚಿಗೆ ಫೋಲ್ಡಿಂಗ್ ಮಾಡ್ಕೊಳ್ತಾ ಇದ್ದೀನಿ ನಾನು ಇವಾಗ ಇದನ್ನು. ಇದು ಶರ್ಟು ಹೊಲಿಯುವಾಗ ಇದು ಇದನ್ನೇ ಇದೇ ಥರ ಇದನ್ನೇ ಯೂಸ್ ಮಾಡೋದು. ತುಂಬ ಅಂದರೆ ಈ ಪೇಪರ್ಗಿಂತ ಪೇಪರ್ ಥರ ಇರುತ್ತೆ ಇದು, ಅಂದರೆ ಹರಿಯಲ್ಲ ಇದು, ಆ ಥರ ಇರುತ್ತೆ ಇದು. ನೋಡಿ, ಎರಡು ಕಡೆಯೂ ಒಂದು ಆಪೋಸಿಟ್ಟು, ಕೆಳಗಡೆ ಮೇಲಿಂದ ನೆಕ್ಕಿಂದ ಕೆಳಗಡೆ ಫೋ ಹೊಲ್ಕೊಂಡ್ರೆ ಇದು ಕೆಳಗಡೆಯಿಂದ ನೆಕ್ಕಿಗೆ ಹೊಲ್ಕೊಳ್ಳೋದು, ಆವಾಗ ನಮಗೆ ಆಪೋಸಿಟ್ ಸಿಗುತ್ತೆ ಇದು. ತುಂಬ ಈಸಿಯಾಗಿ ಹೇಳ್ಕೊಡ್ತಾ ಇದ್ದೀನಿ ನೋಡಿ ಇದು. ನಾನು ಎರಡು ಸ್ಟಿಚಿಂಗ್ ಹಾಕ್ಕೊಳ್ತೀನಿ. ಎರಡು ಸ್ಟಿಚಿಂಗ್ ಹಾಕ್ಕೊಂಡು ಕ್ಯಾನ್ವಾಸ್ನ ಅಟ್ಯಾಚ್ ಮಾಡ್ಕೊಳ್ತೀನಿ. ಇವಾಗ ನೋಡಿ, ಬ್ಯಾಕು ಮತ್ತು ಫ್ರಂಟ್ ಎರಡನ್ನೂ ಶೋಲ್ಡರ್ ಅಟ್ಯಾಚ್ ಮಾಡ್ಕೊಳ್ತೀನಿ. ನಾನು ಎರಡು ಸತಿ ಸ್ಟಿಚಿಂಗ್ ಮಾಡ್ಕೊಳ್ತೀನಿ. ಇದು ಕಟ್ಟಿಂಗ್ ವೀಡಿಯೋ ನಾನು ಬೇರೆ ಬ್ಲೂ ಕಲರಲ್ಲಿ ಅನಿಸುತ್ತೆ ಕಟ್ಟಿಂಗ್ ವೀಡಿಯೋ ಹಾಕಿದ್ದೆ ನಾನು. ಇವಾಗ ಇದನ್ನು ಸ್ಟಿಚಿಂಗ್ ವೀಡಿಯೋ, ಇದೂ ಗೌರ್ಮೆಂಟ್ ಸ್ಕೂಲ್ ಇದೆ, ಇಲ್ಲೇ ನಮ್ಮ ಅರ್ಧ ಕಿಲೋಮೀಟರ್ ಅಷ್ಟು ದೂರದಲ್ಲಿದೆ ಗೌರ್ಮೆಂಟ್ ಸ್ಕೂಲು. ಅವರು ಈ ತ ಇಲ್ಲಿ ಯೂನಿಫಾರ್ಮು ಇಲ್ಲಿನ ಗೌರ್ಮೆಂಟ್ ಸ್ಕೂಲಲ್ಲಿ ಈ ಥರ ಕೊಡ್ತಾರೆ. ಅಂದರೆ ಇದಕ್ಕೆ ಸ್ವಲ್ಪ ಫೀಸ್ ಕಟ್ಟಬೇಕು ಈ ಸ್ಕೂಲಿಗೆ, ಅಂದರೆ ಸ್ವಲ್ಪ ಕಟ್ಟಬೇಕಷ್ಟೇ. ಅಂದರೆ ಗೌರ್ಮೆಂಟ್ ಸ್ಕೂಲ್ ಥರ ಲೆಕ್ಕನೇ ಬರುತ್ತೆ ಇದು. ಅವ್ರು ಕೊಟ್ಟಿದ್ದರು ಇದು ಒಂದು ಎರಡು ಲೇಡೀಸ್ದು ಒಂದು ಮಿಡ್ಡಿ ಸ್ಕರ್ಟು, ಒಂದು ಶರ್ಟು, ಒಂದು ನಿಕ್ಕರು ಮತ್ತು ಒಂದು ಶರ್ಟ್ ಶರ್ಟು ಎರಡು ಜೊತೆ ಕೊಟ್ಟಿದ್ದರು. ಅದೇ ಸ್ಕೂಲ್ ನಿಕ್ಕರ್ ವೀಡಿಯೋನ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ ನಾನು. ಇವಾಗ ನೋಡಿ, ಸ್ಲೀವ್ ಶೋಲ್ಡರ್ ಅಟ್ಯಾಚಿಂಗ್ ಮಾಡ್ಕೊಳ್ತಾ ಇದ್ದೀನಿ, ಎರಡು ಸತಿ ಟಚಿಂಗ್ ಮಾಡ್ಕೊಳ್ತೀನಿ. ನಾವು ಬ್ಲೌಸ್ ಆಗಲಿ ಡ್ರೆಸ್ ಆಗಲಿ ಯಾವುದೇ ಆದ್ರೂ ನಾವು ಎರಡು ಸತಿ ಅಟ್ಯಾಚಿಂಗ್ ಮಾಡ್ಕೊಳ್ಬೇಕು. ಒಂದು ಸತಿ ಸ್ಟಿಚಿಂಗ್ ಮಾಡಿಕೊಂಡ್ರೆ ಏನಾಗುತ್ತೆ, ಬೇಗ ಕಟ್ಟಾಗ್ಬಿಡುತ್ತೆ. ಅದ್ರ ಮೇಲೆ ಇನ್ನೊಂದು ಸ್ಟಿಚಿಂಗ್ ಹಾಕಿದ್ರೆ ಸ್ವಲ್ಪ ಚೆನ್ನಾಗಿ ಬಾಳಿಕೆ ಬರುತ್ತೆ ಇದು. ನೋಡಿ, ಇವಾಗ ಎರಡು ಸ್ಲೀವ್ನು ಅಟ್ಯಾಚಿಂಗ್ ಆಯಿತು. ಇವಾಗ ಈಗ ಸೈಡ್ ಫೋಲ್ಡಿಂಗ್ ಮಾಡ್ಕೊಳ್ತೀನಿ ನಾನು ಇದನ್ನು. ಸೈಡ್ ಫೋಲ್ಡಿಂಗು ಅವರು ಐದೂವರೆ ಏನೋ ಕೊಟ್ಟಿದ್ದರು, ನಾನು ಆರು ತೊಗೊಳ್ತೀನಿ. ಒಂದು ಅರ್ಧ ಇಂಚು ಲೂಸ್ ಇದ್ದರೂ ಪರವಾಗಿಲ್ಲ, ಸ್ಕೂಲ್ ಯೂನಿಫಾರ್ಮ್ ಅಲ್ವಾ, ಏನು ಫಿಟ್ಟಿಂಗು ಆ ಥರ ಏನು ಬೇಡ. ಒಂದು ಅರ್ಧ ಇಂಚ್ ಲೂಸ್ ಇದ್ದರೂ ನಡೆಯುತ್ತೆ. ನೋಡಿ, ಇವಾಗ ಅಟ್ಯಾಚ್ ಮಾಡ್ಕೊಳ್ತೀನಿ. ಇದನ್ನು ಸಹ ಅಷ್ಟೇ, ನಾನು ಎರಡು ಸತಿನೇ ಸ್ಟಿಚಿಂಗ್ ಹಾಕ್ಕೊಳ್ತೀನಿ ನಾನು ಇದನ್ನು.
ತುಂಬ ಈಸಿಯಾಗಿ ಮಾಡೋದು ಹೇಳ್ತಾ ಇದ್ದೀನಿ ನೋಡಿ, ಯಾವ ಥರ ಮಾಡೋದು. ಬೇಗ ಮಾ ಕಟ್ಟಿಂಗ್ ಒಂದು ಮಾಡ್ಕೊಂಡ್ಬಿಟ್ರೆ ನಾವು ಇದನ್ನು ಒಂದು ಅರ್ಧ ಗಂಟೆ ಒಳಗಡೆನೇ ಹೊಲ್ಕೊಂಬಿಡ್ಬೋದು, ಅಷ್ಟು ಈಸಿ. ಹಾಗೆ ಹೊಲ್ಕೊಂಬ ತುಂಬ ಆದಷ್ಟು ಬೇಗನೆ ಹೊಲ್ಕೊಂಬಿಡ್ಬೋದು. ಟೈಮಿಂಗ್ ಇದ್ದರೆ ನಾವು ಮಿಷಿನ್ ಮೇಲೇ ಕೂತ್ಕೊಂಡು ಒಂದು ಫಿನಿಶ್ ಆಗೋ ಗಂಟೆ ಎದ್ದೇಳಲ್ಲ ಅಂದರೆ ಇನ್ನೂ ಬೇಗನೆ ಮಾಡ್ಕೊಳ್ಬೋದು. ನಾನು ಸ್ವಲ್ಪ ಎದ್ದೇಳ್ತಾ ಇರ್ತೀನಿ ಅದಕ್ಕೆ ಇದಕ್ಕೆ ಅಂತೆಲ್ಲನೂ. ಆದರೂ ನಾನು ಮಾಡ್ತೀನಿ, ಅದು ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಮಾಡಿಕೊಂಡು ಸ್ಟಿಚಿಂಗ್ ಮಾಡ್ಕೊಳ್ತೀನಿ. ನೋಡಿ, ಎರಡು ಸತಿ ಸ್ಟಿಚಿಂಗ್ ಆಗಿದೆ ಇದು. ಇದು ಬಂದು ಸಿಮೆಂಟ್ ಕಲರು ಸ್ಕರ್ಟ್ ಕೊಟ್ಟಿದ್ದಾರೆ. ಇದು ಸಿಮೆಂಟು ಮತ್ತು ವೈಟಲ್ಲಿ ಚೆಕ್ಸು ಚೆಕ್ಸು ಶರ್ಟ್ ಇದು. ನೋಡಿ, ಇವಾಗ ಎಲ್ಲ ಟಚಿಂಗ್ ಆಯಿತು. ನಾನೇನು ಮಾಡ್ತೀನಿ, ಕೆಳಗಡೆಗೆ ಮಾರ್ಕ್ ಮಾಡ್ಕೊಳ್ತೀನಿ ಒಂದು ಇಂಚಿಗೆ. ಒಂದು ಇಂಚು, ಒಂದೂವರೆ, ಎರಡು ಇಂಚು ಎಕ್ಸ್ಟ್ರಾ ತೊಗೊಂಡಿರ್ತೀರಲ್ವ, ನಾನು ಒಂದೂವರೆ ಇಂಚಿಗೆ ಮಾರ್ಕ್ ಮಾಡಿಕೊಂಡು ಅದನ್ನು ಎರಡು ಸತಿ ಫೋಲ್ಡಿಂಗ್ ಮಾಡ್ಕೊಳ್ತೀನಿ. ಬೇಡ ಅನ್ನೋರು ನಂಗೆ ಸ್ವಲ್ಪ ದಪ್ಪ ದೊಡ್ಡದಾಗೆ ಬೇಕು ಅನ್ನೋರು ಅದನ್ನು ಒಂದು ಸಣ್ಣದಾಗಿ ಫೋಲ್ಡಿಂಗ್ ಮಾಡಿಕೊಂಡು ಇನ್ನೂ ಅಗಲವಾಗಿ ಬೇಕಾದ್ರೂ ಸ್ಟಿಚಿಂಗ್ ಮಾಡ್ಕೊಳ್ಬೋದು. ಇದು ಫುಲ್ ಎಲ್ಲ ರೆಡಿ ಆಯಿತು. ಇದು ಶರ್ಟು ಕ್ಯಾನ್ವಾಸ್ ರೆಡಿನೇ ಬರುತ್ತೆ, ಮತ್ತು ಟೈಲರ್ ಶಾಪ್ಸಲ್ಲಿ, ಲೈನಿಂಗ್ ಶಾಪ್ಸಲ್ಲೆಲ್ಲನೂ ಸಿಗುತ್ತೆ ರೆಡಿಮೇಟು. ಅವ್ರದ್ದು ಕಾಲರ್ ಬಂದು ಹದಿನಾಲ್ಕಿತ್ತು. ಹದಿನಾಲ್ಕಕ್ಕೆ ಅದು ಇದು ಒಂದು ಪೀಸ್ ಬಂದು ಹತ್ತು ರೂಪಾಯಿನ ತೊಗೊಳ್ತಾರೆ. ಅಂದರೆ ಫುಲ್ಲು ರೆಡಿ ಇರುತ್ತೆ ಇದು, ನಾವೇನು ಕಟ್ಟಿಂಗ್ ಮಾಡಿಕೊಂಡು ಇದು ಮಾಡೋದು ಏನಿಲ್ಲ. ನಾನು ಶಾಪಲ್ಲಿ ಸೇಲಿಗೆ ತಂದಿದ್ನಲ್ವ, ಇದು ನನಗೆ ಯೂಸ್ ಆಗುತ್ತೆ ಏನಾದರೂ ಶರ್ಟ್ ಗಿಟ್ ಹೊಲಿಬೇಕಾದ್ರೆ. ನೋಡಿ, ಇದು ಫುಲ್ ಎಲ್ಲ ರೆಡಿ ಆಯ್ತು. ಇವಾಗ ನಾನು ಇದನ್ನು ಸೆಂಟ್ರಿಗೆ ಮೇಲುಗಡೆ ಕಚ್ಚಿ ಒಂದು ಸ್ವಲ್ಪ ಬಿಟ್ಟೆಲ್ಲ ಕ್ಲೀನಾಗಿ ಕಟ್ ಮಾಡ್ಕೊಳ್ತೀನಿ. ಕಟ್ ಮಾಡಿಕೊಂಡು ನನಗೆ ಒಂದು ಸ್ವಲ್ಪ ದಾರ ಬೇಕಿತ್ತು. ಅಂದರೆ ಶರ್ಟು ಕ್ಯಾನ್ವಾಸನ್ನು ಟರ್ನ್ ಮಾಡಬೇಕಾದ್ರೆ ಆ ಶೇಪ್ ಬರಬೇಕಲ್ವ, ಅದಕ್ಕೆ ಅದನ್ನು ದಾರಾನ ಒಂದು ನಾಲ್ಕು ಎಳೆ ಥರ ತಗೊಂಡು ಸ್ಟಿಚಿಂಗ್ ಮಾಡ್ಕೊಳ್ತಾ ಇದ್ದೆ. ನೋಡಿ, ನಾನು ಶರ್ಟ್ ಕ್ಯಾನ್ವಾಸ್ ಮೇಲೆ ಒಂದು ಸ್ಟಿಚಿಂಗ್ ಹಾಕ್ಕೊಳ್ತೀನಿ. ಅಲ್ಲಿ ನೀರು ಇಳಿಸ್ಕೊಂಡು ಈ ದಾರನ ಈ ಕಡೆ ಹಾಕಿ ಒಂದು ದಾರ ಮುಂದಕ್ಕೆ ತೊಗೊಂಡು ಎಳ್ಕೊಳ್ತೀನಿ ದಾರನ. ಈ ದಾರನ ಒಳಗೆ ತಳ್ಕೊಳ್ತೀನಿ ನಾನು ಇದನ್ನು. ಇದು ನನಗೆ ಗಾರ್ಮೆಂಟ್ಸ್ಗೆ ಹೋಗ್ತಾಯಿದ್ದೆ ಆವಾಗ, ಅದನ್ನು ಆವಾಗ ಒಂದೊಂದು ಕೆಲಸ ಒಬ್ಬೊಬ್ರು ಕೊಡೋರಲ್ವ, ಆವಾಗ ಟಚಿಂಗ್ ಮಾಡ್ಬೇಕಾದ್ರೆ ಈ ಥರನೇ ಮಾಡ್ತಾಯಿದ್ರು. ಅಂದರೆ ಗಾರ್ಮೆಂಟ್ಸಲ್ಲಿ ನಾವು ಮಾಡಬೇಕಾದ್ರೆ ಅವರು ಏನೇನು ಕೆಲಸ ಮಾಡ್ತಾರೆ ಅನ್ನೋದು ನೋಡ್ತಾಯಿದ್ರಲ್ವ, ಅದರಿಂದ ನನಗೆ ಇದು ಒಂದೊಂದು ಅನುಭವ ಅಷ್ಟೇ ಇದು. ನಾನು ಗಾರ್ಮೆಂಟ್ಸಲ್ಲಿ ಒಂದು ವರ್ಷ ಒಂದು ವರ್ಷ ಮಾಡಿದ್ದೀನಿ ನಾನು ಗಾರ್ಮೆಂಟ್ಸಲ್ಲಿ. ಅಂದರೆ ಬೇರೆ ಬೇರೆ ಕೆಲಸಗಳು ಮಾಡಿದ್ದೀನಿ. ಇದನ್ನು ಅಕ್ಕಪಕ್ಕದಲ್ಲಿ ಮಾಡ್ತಾ ಇರ್ತಾರಲ್ವ, ಅದನ್ನು ನೋಡಿ ಈ ಥರ ನಾವು ಹೊಲಿಯುವಾಗ ಆ ಆ ಟಿಪ್ಸನ್ನು ಇಲ್ಲಿ ಫಾಲೋ ಮಾಡ್ಕೊಳ್ಳೋದು. ಅಂದರೆ ಅದು ನೆಕ್ಕು ಶರ್ಟು ಕ್ಯಾನ್ವಾಸು ಮೇಲುಗಡೆ ಬರುತ್ತಲ್ವ, ಚೂಪಾಗಿ ಬರುತ್ತಲ್ಲ, ಅದು ಸ್ವಲ್ಪ ಕ್ಲೀನಾಗಿ ಶೇಪ್ ಕ್ಲೀನಾಗಿ ಬರುತ್ತೆ ಅದು. ಇಲ್ಲಾಂದರೆ ಟ್ರಿಮ್ಮರ್ ತೊಗೊಂಡು ಅದು ತುದಿ ಮಾಡ್ಕೊಳ್ಳೋದು ಆ ಥರ ಎಲ್ಲ ಆಗುತ್ತೆ. ನೋಡಿ, ಇದು ಫುಲ್ಲು ತೆಗ್ದಿದ್ದೀನಿ ಇವಾಗ ನಾನು, ಅದು ಕ್ಲೀನಾಗಿ ಬಂದಿದೆ ಶೇಪು. ಶೇಪ್ ಬಂದಮೇಲೆ ನಾನು ಥ್ರೆಡ್ ರಿಮೂವ್ ಮಾಡಿಬಿಡ್ತೀನಿ, ಬಂದ್ಬಿಡುತ್ತೆ ಥ್ರೆಡ್ ಅದು. ಹಿಂಗೆ ಅದ್ರ ಮೇಲೆ ಒಂದು ಸ್ಟಿಚಿಂಗ್ ಹಾಕ್ಕೊಳ್ತೀನಿ ಮೇಲುಗಡೆ ಮಾತ್ರ ಒಂದು ಅರ್ಧ ಇಂಚು ಗ್ಯಾಪ್ ಬಿಟ್ಟು. ಆವಾಗ ಫುಲ್ಲು ಕಾನ್ ಕ್ಯಾನ್ವಾಸು ಕಾಲರ್ ಕ್ಯಾನ್ವಾಸು ರೆಡಿ ಆಯ್ತು. ಇವಾಗ ನಾನದು ಫಸ್ಟೇ ಫೋಲ್ಡಿಂಗ್ ಮಾಡ್ಕೊಂಡಿದ್ನಲ್ಲ, ಆ ಫೋಲ್ಡಿಂಗಿಗೆ ಕ್ಲೀನಾಗಿ ಮಾರ್ಕ್ ಮಾಡಿಕೊಂಡು ಒಂದು ಅರ್ಧ ಇಂಚ್ ಬಿಟ್ಟು ಕಟ್ ಮಾಡ್ಕೊಳ್ತೀನಿ. ಅರ್ಧ ಇಂಚ್ ಏನಕ್ಕಪ್ಪ ಬಿಟ್ಟು ಕಟ್ ಮಾಡ್ಕೊಳ್ತೀನಿ ಅಂದರೆ ಅದು ಶರ್ಟ್ ಅಟ್ಯಾಚಿಂಗ್ ಹೋಗ್ಬೇಕಲ್ವ, ಅಟ್ಯಾಚಿಂಗ್ ಹೋದ್ಮೇಲೆ ಡೈರೆಕ್ಟಾಗಿ ಫೋಲ್ಡಿಂಗ್ ಮಾಡಿ ಹೊಲಿಯೋದಿದು, ಅದಕ್ಕೋಸ್ಕರ ಅದು ಅರ್ಧ ಇಂಚು ಕಟ್ ಮಾಡ್ಕೊಳ್ತೀನಿ. ನೋಡಿ ಇವಾಗ ನಾನು ಶರ್ಟನ್ನು ಸೀದಾ ಇಟ್ಕೊಳ್ತೀನಿ, ಸೀದಾ ಇಟ್ಕೊಂಡು ಅಟ್ಯಾಚ್ ಮಾಡ್ತೀನಿ. ಇದು ಏನಕ್ಕಂದರೆ ಕಾಲರು ಉಲ್ಟಾ ಬರುತ್ತೆ ಅಲ್ವ, ಉಲ್ಟಾ ಅಂದರೆ ನಾವು ಕಾಲರ್ ಫೋಲ್ಡಿಂಗ್ ಮಾಡಿದಾಗ ಫಿನಿಶಿಂಗ್ ಅಲ್ಲಿ ನಮಗೆ ಕಾಣಿಸ್ಬೇಕದು. ಅದಕ್ಕೋಸ್ಕರ ಏನು ಮಾಡ್ತೀನಿ ನಾನು ಶರ್ಟುನ ಸೀದಾ ಇಟ್ಕೊಂಡು ಕ್ಯಾನ್ವಾಸ್ನ ಈ ಥರ ನಾನು ಅರ್ಧ ಇಂಚು ಬಟ್ಟೆ ಬಿಟ್ಟಿದ್ನಲ್ವ, ಆ ಬಟ್ಟೆಗೆ ಹೊಲ್ಕೊಳ್ತೀನಿ ನಾನು. ಹೊಲ್ಕೊಂಡು ಕ್ಲೀನಾಗಿ ನೋಡಿ ಈ ಥರ ಅದನ್ನು ಕಚ್ಚೆನ ಒಳಗೋಗಂಗೆ ಕ್ಲೀನಾಗಿ ನೋಡಿ ಈ ಥರ ಹೊಲ್ಕೊಳ್ತೀನಿ. ತುಂಬ ಈಸಿಯಾಗಿ ಮಾಡ್ಬೋದು ಇದು. ಹೊಸ್ದಾಗಿ ಕಲಿತಾರೋರು ಈ ಥರ ಒಂದು ಸತಿ ಟ್ರೈ ಮಾಡಿ, ತುಂಬ ಈಸಿಯಾಗಿ ಬರುತ್ತೆ. ನೋಡಿ ಇದೆಲ್ಲನೂ ಆಯ್ತು. ಈಗ ಒಂದು ಸ್ಟಿಚಿಂಗ್ ಅದ್ರ ಮೇಲೆ ಒಂದು ಸ್ಟಿಚಿಂಗ್ ಹಾಕ್ಕೊಳ್ತೀನಿ ನಾನು ಇವಾಗ ಇದನ್ನು. ನೋಡಿ ಯಾವ ಥರ ಬಂದಿದೆ ಶರ್ಟು ಫುಲ್ಲು ರೆಡಿ ಆಯಿತು. ನೋಡಿ ಎಷ್ಟು ಬೇಗ ರೆಡಿ ಮಾಡಿದ್ದೀನಿ ಶರ್ಟನ್ನು. ಈ ಥರ ಏನಾದರೂ ಸ್ಕೂಲ್ ಯೂನಿಫಾರ್ಮ್ ಆಗಲಿ, ಇಲ್ಲ ನಿಮ್ಮ ಮನೇಲಿ ಯಾವುದಾದ್ರೂ ಒಂದು ಶರ್ಟ್ ಪೀಸ್ ಏನಾದರೂ ಮಿಕ್ಕಿದರೆ ಕಲಿಯೋರು ಕ್ಲೀನಾಗಿ ಕಲಿಬೋದು. ನೋಡಿ ನನ್ನ ವೀಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.